ಹತ್ತು ಸಾವಿರ ವರ್ಷ ಮುಗಿತ್ತು, ಅದನ್ನೂ ಒಂದು ರುಂಡ ಕಡ್ಕೋತಿದ್ದ. ಏ ರಾವಣ, ನೀ ನುಡಿಯುವಂತ ನಾಮಕ ನನ್ನ ಮಾಡುವಂತ ಜಪಕ ನಾ ಒಲದಿನೋ ನಿನ್ನ ಭಕ್ತಿಗೆ ಏನು ಬೇಡ್ತಿದಿ ಬೇಡು ಅಂದ.
ರಾವಣ, ಹಾ ಹೌದಲ್ರಿಪ್ಪ, ಹೌದು.
ಅವಾಗ ರಾವಣಾಸುರ ಹತ್ತು ಸಾವಿರ ವರ್ಷ ತಪಸ್ಸರೆ ಮಾಡಿ ಪರಮಾತ್ಮನನ್ನು ಒಲಿಸಿಕೊಂಡು ಪರಮಾತ್ಮನ ನಾಮವನ್ನು ನುಡಿದು ಪರಮಾತ್ಮನನ್ನು ಒಲಿಸಿಕೊಂಡು ಪರಮಾತ್ಮ ನಿನ್ನ ಆತ್ಮಲಿಂಗವನ್ನು ನನಗ ಕೊಡು ಅಂತ ಒಂದನೇ ವರ ಬೇಡ್ದ.
ಒಲಿಸಿಕೊಂಡು ಹಾ ಆಹಾ
ಇನ್ನೊಂದು ವರ ಏನು ಕೇಳ್ತಿದಿ ಕೇಳು ಅಂತಂದ.
ಹೌದು.
ಆವಾಗ ರಾವಣಾಸುರ ನಿನ್ನ ಮಡದಿ ಪಾರ್ವತಿಗೆ ಕೊಡು ಅಂದ.
ಹಾ ನೋಡಪ್ಪ ದಗದ. ಹಾ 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 ಹಾ
ಇವ ಹತ್ತು ಸಾವಿರ ವರ್ಷ ನಾಮ ನುಡ್ದಾನ, ಈ ನಾಮದ ಬಲದೊಳಗ ಇಂತಾದ ಬೇಡ್ಯಾನ.
ಹಾ
ಯಾವ ಮೆಕ್ಲಿ ಗ್ರಾಮದ
ಹೌದು
ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೆ ವಿನಂತಿಸಿಕೊಂಡು ಒಂದು ನಾಮ ಇನ್ನೊಂದು ನೇಮ, ಎರಡು ವಿಷಯಗಳು ನಡೆದಾವ.
ಆಹಾ ಆಹಾ ಏನ್ ನಡ್ದಾವಲ್ರಿಪ್ಪ ಗುರುಜಿ ಅವ್ರ?
ನಾಮತ್ ಎದಕ್ ಅನ್ಬೇಕು, ನೇಮತ್ ಎದಕ್ ಅನ್ಬೇಕು, ಇದು ವಿಷಯ ಗುರುತಾಯ್ತು ಅಂದ್ರೆ ಮಾತಾಡಕ ಬರ್ತೈತಿ ಅಂತ ಹೇಳಿ ಮಹಾರಾಜರಂದ್ರು.
ಹಾ ಏ ಅಂದಾರಿಪ್ಪ.
ಅವ್ರ ಮಾತಿನ ಬಾಯಾಗಿಂದ ಬಾಯಾಗಿತ್ತು.
ಹಾ
ನಮ್ಮ ಅಂಶದ ಮಾಸ್ತರ್ ಹೇಳಿದ್ರು,
ಏನ್ ಹೇಳ್ತಾರಿಪ್ಪ?
ಧರ್ಮ ಯಾವ್ದು ಅನ್ಬೇಕು, ನೇಮ್ ಯಾವ್ದು ಅನ್ಬೇಕು,
ಹಾ ನೋಡಪ್ಪ ದಗದ.
ನೀವು ಎಲ್ಲಿ ಮಾತಾಡ್ತೀರಿ ಮಾತಾಡ್ರಿ, ಅಲ್ಲಿ ನಮ್ಮದು ಒಂದು ಇರತ್ತೈತಿ ಅಂತ ಹೇಳಿ ಮಾತಾಡಿದ.
ಏ ಮಾತಾಡ್ಯಾರಲ್ರಿಪ್ಪ.
ಇಲ್ಲಿ ನಾಮ ಮತ್ತು ನೇಮ ಅನ್ನುವಂಥದ್ದು ಹೆಂಗದಪ್ಪ ಅಂತ ಕೇಳಿದ್ರೆ ಒಂದು ನಾಣ್ಯದ ಎರಡು ಮುಖ.
ಎರಡು ಮುಖಗಳು. ಹೌದು.
ಒಂದು ನಾಣ್ಯಕ ಎರಡು ಮುಖಗಳು.
ಹಾ ಹೌದು.
ವಿಷಯ ಧರ್ಮದ ಬದಲು ಮಾತಾಡಬೇಡ್ರಿ ಅಂತ ಹೇಳಿ ಅಂಶದ ಮಾಸ್ತರ್ ಮಾತಾಡಿದ.
ಏ ಹೇಳ್ಯಾರಲ್ರಿಪ್ಪ.
ಪ್ರತಿಯೊಬ್ಬ ಮಾನವ ಧರ್ಮಕ್ಕೂ ಗುರು ಏನು ಬೋಧನೆ ಕೊಟ್ಟಾನ, ಜ್ಞಾನಿಗಳು ಏನ್ ಹೇಳ್ತಾರ,
ಹಾ ಹಾ ಏನ್ರಿಪ್ಪ?
ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲು ಬೇಡ ಪರಮಾತ್ಮನವನು.
ಹಾ ಹಾ ಹೌದ್ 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 ಹೌದ್ರಿಪ್ಪ, ಹೌದು.
ಗುರು ಹಾಕಿ ಕೊಟ್ಟಿರ್ತಕ್ಕಂತ ಮಾರ್ಗದೊಳಗ ಯಾವ ಆ ಪಾಲನೆಯನ್ನು ಪಾಲಿಸ್ತಾನೋ, ಆ ಗುರುವಿನ ಒಂದು ನೇಮಕ ಅನುಗುಣವಾಗಿ ಯಾವ ಹೋಗತ್ತಾನೋ ಅವನೇ ನಿಜವಾದ ಶಿಷ್ಯ.
ಹಾ ಹೋಗತ್ತಾನೋ ಹೌದಲ್ರಿಪ್ಪ, ಹೌದು.
ಮತ್ತು ಗುರು ಹೇಳೋದೊಂದು ಬ್ಯಾರೆ, ತಾ ಮಾಡೋದೊಂದು ಬ್ಯಾರೆ ಆಯ್ತು ಅಂತಂದ್ರೆ ಅದಕ್ಕೆ ನೇಮ ಅನ್ನಕ ಬರಂಗಿಲ್ಲ.
ಹಾ ಹಾ ಹಾ
ಇನ್ನು ನಾಮದೊಳಗೂ ಹಂಗಾದ.
ಹೆಂಗ್ರಿಪ್ಪ ಅದು?
ಸ್ವಾರ್ಥದಿಂದ ನುಡಿಯುವಂತ ನಾಮ, ನಿಸ್ವಾರ್ಥದಿಂದ ನುಡಿಯುವಂತ ನಾಮ.
ಹಾ ಹಾ ಹೌದ್.
ಮಹಾರಾಜರದೆಲ್ಲ ರೂಟ್ ಕರೆಕ್ಟ್ ಅದ ಕರೆ, ಅವ್ ಎರಡು ಮಾಸ್ತರ್ಗಳು ಬಂದು ನಡಬಾರ್ಕ ಬಾಯಿ ಹಾಕಿ ರೂಟ್ ತಪ್ಸಾಕತ್ತಾವ ಮಹಾರಾಜಂದು.
ಹಾ ಹಿಂಗ್ಯಾಕ್ ಮಾಡಾಕತ್ತಾರೋ ಜಯಮ್ಮ ಅವ್ರ?
ಒಂದ ಗಡಿಗೆ ಹಾಲಿರ್ತಾವ, ಹಾಲು ಕೆಡಬೇಕಾದ್ರೆ ಬರೇ ಒಂದ್ ಹಲ್ಲು ಉಪ್ಪು ಬಿದ್ರ ಕೆಟ್ಟೆ ಹೋಗ್ತದ ಎಲ್ಲಾ ಗಡಿಗೆ.
ಗಡಿಗೆಲ್ಲ ಹಾಲು ಕೆಟ್ಟ ಹೋಗ್ತಾವ್ರಿಪ್ಪ. ಹಾ
ನಾಮದ ಬಲದಲ್ಲಿ ಅಂತ ಶಕ್ತಿ ಅದ, ನಾಮದಲ್ಲಿ ಅಂತ ತಾಕತ್ತದ ಅಂತ ನೀವು ಮಾತಾಡ್ರಿ.
ಹೌದು.
ರಾವಣಾಸುರಗ ತ್ರೇತಾಯುಗದೊಳಗ ಹತ್ತ ತಲೆ ಇದ್ದು ಪರಮಾತ್ಮ ನನ್ನ ಒಲಿಸ್ಕೋಬೇಕಾದ್ರೆ ಸಾವಿರ ವರ್ಷ ತಪಸ್ಸರೆ ಮಾಡ್ತಿದ್ದ, ಪರಮಾತ್ಮನ ನಾಮವನ್ನು ನುಡಿತಿದ್ದ.
ಹಾ ಹೌದು. ಹಾ
ಯಾವತ್ತು ಸಾವಿರ ವರ್ಷ ಆಗ್ತಿತ್ತು, ಒಂದ ರುಂಡವನ್ನ ಕಡಿದು ಪರಮಾತ್ಮನ ಪಾದಿಗೆ ಅರ್ಪಿಸ್ತಿದ್ದ.
ಹಾ
ಇವು ರಾವಣಾಸುರ ನುಡಿಯುವಂತ ನಾಮ.
ನಾಮ. ಹೌದು.
ಹಿಂಗ ಒಂಬತ್ತು ಸಾವಿರ ವರ್ಷ ತಪಸ್ಸರೆ ಮಾಡಿ ಒಂದೊಂದು ರುಂಡ ಕಡದ ಪರಮಾತ್ಮನ ಪಾದಿಗಿಟ್ಟ ನಾಮವನ್ನು ನುಡ್ದ.
ಹೌದಲ್ರಿಪ್ಪ, ಹೌದು.
ಹತ್ತು ಸಾವಿರ ವರ್ಷ ಮುಗಿತ್ತು, ಅದನ್ನೂ ಒಂದು ರುಂಡ ಕಡ್ಕೋತಿದ್ದ. ಏ ರಾವಣ, ನೀ ನುಡಿಯುವಂತ ನಾಮಕ ನನ್ನ ಮಾಡುವಂತ ಜಪಕ ನಾ ಒಲದಿನೋ ನಿನ್ನ ಭಕ್ತಿಗೆ ಏನು ಬೇಡ್ತಿದಿ ಬೇಡು ಅಂದ.
ರಾವಣ, ಹಾ ಹೌದಲ್ರಿಪ್ಪ, ಹೌದು.
ಅವಾಗ ರಾವಣಾಸುರ ಹತ್ತು ಸಾವಿರ ವರ್ಷ ತಪಸ್ಸರೆ ಮಾಡಿ ಪರಮಾತ್ಮನನ್ನು ಒಲಿಸಿಕೊಂಡು ಪರಮಾತ್ಮನ ನಾಮವನ್ನು ನುಡಿದು ಪರಮಾತ್ಮನನ್ನು ಒಲಿಸಿಕೊಂಡು ಪರಮಾತ್ಮ ನಿನ್ನ ಆತ್ಮಲಿಂಗವನ್ನು ನನಗ ಕೊಡು ಅಂತ ಒಂದನೇ ವರ ಬೇಡ್ದ.
ಒಲಿಸಿಕೊಂಡು ಹಾ ಆಹಾ
ಇನ್ನೊಂದು ವರ ಏನು ಕೇಳ್ತಿದಿ ಕೇಳು ಅಂತಂದ.
ಹೌದು.
ಆವಾಗ ರಾವಣಾಸುರ ನಿನ್ನ ಮಡದಿ ಪಾರ್ವತಿಗೆ ಕೊಡು ಅಂದ.
ಹಾ ನೋಡಪ್ಪ ದಗದ. ಹಾ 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 ಹಾ
ಇವ ಹತ್ತು ಸಾವಿರ ವರ್ಷ ನಾಮ ನುಡ್ದಾನ, ಈ ನಾಮದ ಬಲದೊಳಗ ಇಂತಾದ ಬೇಡ್ಯಾನ.
ಹಾ ಹೌದ್.
ಮಾತ ಆಡಿದ್ರ ಹೋಯ್ತು, ಒಡದ್ರ ಹೋಯ್ತು, ಕಳೆದ ಹೋದ ಹೊತ್ತ ಒಡೆದ ಹೋದ ಮುತ್ತ ಹೊಳ್ಳಿ ಬರುದಿಲ್ಲ ಗೋಪಾಲ.
ಮೊತ್ತ ಒಡದ್ರ ಹೋಯ್ತು. ಏ ಬರುದಿಲ್ರಿಪ್ಪ.
ಪರಮಾತ್ಮ ಮಾತು ಕೊಟ್ಟಾನ, ಮಾತಿನ ಪ್ರಕಾರ ಆತ್ಮಲಿಂಗ ತೆಗೆದು ಕೊಟ್ಟ.
ಹೌದು.
ಪಾರ್ವತಿನ ಬಿಟ್ಟು ಕೊಟ್ಟ.
ಹೌದು.
ವಿಷ್ಣು ದೇವರಂದ ಘಾತ ಮಾಡಿದ ಪರಮಾತ್ಮ.
ಹಾ ಪರಮಾತ್ಮ ಘಾತ ಮಾಡಿದಿ.
ಪರಮಾತ್ಮ ಘಾತ ಮಾಡಿದ.
ಹಾ
ಹತ್ತು ಸಾವಿರ ವರ್ಷ ಪರಮಾತ್ಮನ ಗುಣಗಾನ ಮಾಡಿ ನಾಮವನ್ನು ನುಡಿದು ಪರಮಾತ್ಮನ ಮರಳು ಮಾಡಿ ಮಡದಿನ ಕಸ್ಕೊಂಡ, ಆತ್ಮಲಿಂಗ ಕಸ್ಕೊಂಡ, ಬೋಳೆ ಶಂಕರಾದ ಮಾತು ಘಾತ ಆಯ್ತು ಅಂದ.
ಹಾ ಹೌದಲ್ರಿಪ್ಪ, ಹೌದು.
ಇದೇ ನಮ್ಮ ಕರ್ನಾಟಕ ರಾಜ್ಯ,
ಹಾ
ಕಾರವಾರ ಜಿಲ್ಲಾ ಅಥವಾ ಉಡುಪಿ ಜಿಲ್ಲಾ ಬರ್ತದ.
ಹಾ ಹೌದು.
ಗೋಕರ್ಣದೊಳಗ ಗಣಪತಿ ವಿಷ್ಣು ದೇವರ ಬಂದ ರಾವಣನ ತಪಾಭಂಗ ಮಾಡಿ ಪರಮಾತ್ಮನ ಆತ್ಮಲಿಂಗ ಈ ಭೂಲೋಕದಾಗ ಉಳ್ದದ, ಅದು ಗೋಕರ್ಣ ಅಂತ ಹೆಸರು ಬಿತ್ತು.
ಹಾ ಹಾ ಹಾ
ಹತ್ತು ಸಾವಿರ ವರ್ಷ ನಿನ್ನ ನಾಮದ ಬಲ ಎಲ್ಲಿ ಹೋಯ್ತು?
ಎಲ್ಲಿ ಹೋಯ್ತು?
ಹಾ ಹೌದು.
ಇದು ಒಂದನೇ ಮಾತ. ಇನ್ನು ಎರಡನೇ ಮಾತು, ಎರಡನೇ ವರ ಪಾರ್ವತಿಗೆ ಕೇಳಿದೆ.
ಹಾ
ಪಾರ್ವತಿನ ತಗೊಂಡು ಹೊಂಟಿ ವಿಷ್ಣು ದೇವರು ವಿಚಾರ ಮಾಡಿದ, ಘಾತ ಮಾಡಿದ ಪರಮಾತ್ಮ.
ಹೌದು.
ಇನ್ನು ರಾವಣಾಸುರ ಆಳ್ತಾನ ಪಾರ್ವತಿಗೆ ತಿಳ್ಕೊಂಡು ಏನು ಮಾಡಿಟ್ಟ?
ಹೌದು. ಏನ್ರಿಪ್ಪ?
ಮಾಯಾಸೂರನ ಮಗಳ ಮಂಡೋದರಿಗೆ ಪಾರ್ವತಿ ರೂಪದೊಳಗೆ ತಂದ, ರಾವಣ ಮುಂದೆ ನಿಲ್ಲಿಸಿದ.
ಹಾ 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 ಹೌದು.
ಏ ರಾವಣ, ಎಲ್ಲಿ ಹೊಂಟಿದ್ಯೋ ಅಂದ.
ಹಾ
ಆತ್ಮಲಿಂಗ ಪಡ್ಕೊಂಡಿನಿ, ಪಾರ್ವತಿಗೆ ಗೆದ್ದಿನಿ, ಪರಮಾತ್ಮನಿಂದ ವರ ಪಡ್ಕೊಂಡು ಲಂಕಾಪಟ್ಟಣ ಕೊಟ್ಟಿನಂದ.
ಹಾ ಹಾ
ಏ ಹುಚ್ಚ,
ಹುಚ್ಚಪ್ಪ,
ಈಕೆ ಪರಮಾತ್ಮನ ಮಡದಿ ಪಾರ್ವತಿ ಅಲ್ಲೋ, ಈಕೆ ಪಾರ್ವತಿ ಅಲ್ಲ,
ಹಾ ಏಕೆ ಅಲ್ಲೇಕೆ?
ಪಾರ್ವತಿ ಅಲ್ಲ, ನಿಜವಾದ ಪಾರ್ವತಿ ಮಾಯಾಸುರನ ಮನೆ ಒಳಗದಾಳ, ಈಕೆ ಮಾಯಾದ ಪಾರ್ವತಿ ಅಂತೇಳಿ ವಿಷ್ಣು ದೇವರ ಹೇಳ್ದ.
ಹಾ ಹಾ
ನಾರದ ವಿಷ್ಣು ದೇವರು ಹೇಳಿದ ಟೈಮ್ದೊಳಗ ರಾವಣಾಸುರ ಮಂಕಾಯ್ತು.
ಹಾ ಹುಚ್ಚಾತದ.
ಈ ಪಾರ್ವತಿನ ಕರ್ಕೊಂಡು ಹೋದ ಮಾಯಾಸುರನ ಬಲ್ಲಿ ಬಿಡ್ತು.
ಹಾ
ಮಾಯಾಸುರನ ಮಗಳ ಮಂಡೋದರಿನ ಈಕೆ ಪಾರ್ವತಿ ತಿಳ್ಕೊಂಡು ಲಗ್ನ ಮಾಡ್ಕೊಳಕ ಲಂಕಾಪಟ್ಟಣಕ್ಕೆ ಹೋಯ್ತು.
ಹೌದ್ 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 ಹೌದ್ರಿಪ್ಪ, ಹೌದು.
ನಿಜವಾದ ಪಾರ್ವತಿ ಕೈಲಾಸಕ್ಕೆ ಬಂದ್ಲು.
ಹಾ
ಪರಮಾತ್ಮನ ಆತ್ಮಲಿಂಗ ಗೋಕರ್ಣದಾಗ ಉಳಿತು.
ಉಳಿತು.
ಹತ್ತು ಸಾವಿರ ವರ್ಷ ಪರಮಾತ್ಮನ ನಾಮ ನುಡಿದದ್ದು ನಿಮ್ಮದು ಹೊಳ್ಯಾಗ ಹುಂಚೆ ಹಣ್ಣು ತೊಳೆದಂಗಾಯ್ತು.
ಹಾ ಹಾ ಹಾ
ಮಂದಿ ಆಗಲಾಗಿಂದು ನನ ತೆಗೆದು ತಿನ್ರು, ನನ ತೆಗೆದು ಸ್ವಚ್ಛ ಮಾಡಿ ತಿನ್ರು ಅಂತ ಹೇಳ್ತೀರಿ.
ಹಾ
ನಿಮ್ಮ ಅಗಲಾಗ ಹೆಗ್ಗಣ ಬಿದ್ದಾವು
ದೊಡ್ಡ ಇಲಿ ಬಿದತ್ ಹೆಗ್ನ ಹೆಂಗೋ?
ಅಲ್ಲ ಪುಣ್ಯಾತ್ಮರೇ.
ಹಾ ಹೌದು.
ತಾಯಿ ತಂದಿ ಬೋಧನೆ ಹೇಳೋದು ನೇಮ ಅಲ್ಲ.
ಹಾ
ಮಾನವರೊಳಗ ಮಾತಾಡಬೇಡ್ರಿ.
ಹಾ
ಮಹಾರಾಜರು ಹೇಳಿದ್ರು ನಂಬುವಂತ ಮಾತ.
ಹೌದು.
ರಾಮಾಯಣದೊಳಗೆ ಹೇಳ್ಬಹುದು, ಮಹಾಭಾರತದಾಗ ಹೇಳ್ಬಹುದು, ಹಾಲ ಮತದೊಳಗೆ ಹೇಳ್ಬಹುದು, ಬೇಕಾದ್ರೊಳಗೆ ಹೇಳ್ಬಹುದು.
ಹಾ
ಒಟ್ಟಾರೆಯಾಗಿ ಗುರುವಿನ ನೇಮದೊಳಗೆ ನಡೆಯುವಂತ ಒಬ್ಬ ಶಿಷ್ಯನ ಕಾಯ್ದ ಕಾಯಕವನ್ನು ನಾವು ಹೇಳಬೇಕಾಗ್ಯದ.
ಹೌದು.
ಒಂದೇ ಒಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ ಅದು?
ಯಾವ ನವಲಗುಂದ ನಾಗಲಿಂಗನ ಶಿಷ್ಯ
ಹಾ ಹಾ
ತವನಪ್ಪ
ತವನಪ್ಪ
ಜನವರಿ ಹದಿನೈದನೇ ತಾರೀಕು ಬಾದಾಮಿ ಬನಶಂಕರಿ ಜಾತ್ರೆ ಬಾಂಡೆ ವ್ಯಾಪಾರ ಮಾಡ್ತಿದ್ದ.
ಹೌದು. ಹಾ ಹಾ
ಸಾಲ ಬಾಜಾರದೊಳಗೆ ಹೋಗಿ ಬಾಂಡ್ಯದ ಅಂಗಡಿ ಇಟ್ಕೊಂಡ.
ಹಾ ಹಾ
ಮುಂಜಾನೆಯಿಂದ ಹಿಡ್ದ ಹಗಲಿ ಹನ್ನೊಂದು ಗಂಟೆವರೆಗೆ ಒಂದೂ ಗಿರಾಕಿ ಬರುವಲ್ಲು.
ಒಂದು ಗಿರೇಕ ಬರವಾಲು.
ಹನ್ನೊಂದು ಗಂಟೆಗೆ ನಾಗಲಿಂಗ ಗುರುಗಳು ಬಂದ್ರು.
ಹೌದು.
ತವನ್ಯಾ ಅಂದ್ರು.
ಹಾ
ಯಪ್ಪ ಅಂದ. ಗುರುವಿನ ಪಾದಿಗೆ ನಮಸ್ಕಾರ ಮಾಡಿದ.
ಹೌದು.
ಗುರುವಿನ ಪಾದಿಗೆ ನಮಸ್ಕಾರ ಮಾಡಿದ. ವ್ಯಾಪಾರ ಎಟ್ಟು ಮಾಡಿದೆ ಓ ಮಗನಾಥ್ ಗುರು ನಾಗಲಿಂಗ ಅಂದ.
ಹೌದು, ಕೇಳೋಣಲ್ರಿಪ್ಪ.
ಯಪ್ಪ ಇನ್ನ ಬೋಣಿಗಿನೇ ಆಗಿಲ್ಲ ಅಂದ.
ಯಾರು ಒಬ್ರು ಬರವರ ಅಂಗಡಿಗೆ.
ಹಿಂಗಾದ್ರ ಬರ್ತಾರ ಓ ಮಗನ, ಸರಿ ಇಲ್ಲಿದಂದ.
ಹಾ
ತವನಪ್ಪ ಸರದ ಮೂಲೆಗೆ ನಿತ್ತ.
ಹೌದು.
ಆಯ್ತಪ್ಪ, ಇದು ಗುರು ಆಜ್ಞೆ ತಿಳ್ಕೊಂಡ, ಗುರುವಿನ ಆಜ್ಞೆದೊಳಗ ನಡೆದ.
ಹಾ.
ಅವಾಗ ನಾಗಲಿಂಗ ಬಾಂಡ್ಯದ ಅಂಗಡಿಯಾಗ ನಿತ್ತ ಹಾದಿಲಿ ಹೋಗವ್ರಿಗೆ ಹೋದ್ರಾವ.
ಹಾ.
ಸಾಹೇಬ್ರ ಬರಿಲಿ, ನಿಮಗೇನು ಕೊಳೆ ಮ್ಯಾಗ ತಗೊಂಡ್ ಹೋಗ್ರಿ, ರೊಕ್ಕ ಕೊಡ್ಬೇಡ್ರಿ.
ಹಾ ಹೌದು.
ಯಾರ್ಯಾರಿಗೆ ಏನೇನು ಬೇಕಾಗತೈತಿ ಒಂದು ತಾಸಿನಾಗ ಬಾಂಡ್ಯದ ಅಂಗಡಿ ಎಲ್ಲ ಖಾಲಿನ
ಹಾ. ಕಾಲಿನ ಮಾಡಿ ಹೋಗೋದು ಒಟ್ಟ ಹಂಗ ರೊಕ್ಕಲ್ದ.
ಇದು ಗುರು ನೇಮ ತಿಳ್ಕೊಂಡು ತವನಪ್ಪ ಸುಮ್ ಕೈ ಮುಕ್ಕೊಂಡು ನಿಂತು ಬಿಟ್ಟ.
ಹೌದಲ್ರಿಪ್ಪ.
ಎಲ್ಲ ಆಯ್ತು, ಬಾಂಡ್ಯದ ಅಂಗಡಿ ಖಾಲಿ ಆಯ್ತು.
ಹಾ.
ಹೆಂಗಾಯ್ತು ಯಪ್ಪಾರ ತವನ್ಯಾ ಅಂದ ನಾಗಲಿಂಗ.
ಹೌದು.
ಯಪ್ಪ ಭಾರಿ ಆಯ್ತ್ರಿ, ಭಾರಿ ಆಯ್ತು.
ಹಾ.
ಇದು ಗುರು ಬಂದ ಹಸ್ತಿಟ್ಟಾನ ಅಂತಂದ್ರೆ ಇದೇನು ಹಗರ ಮಾತೇನು, ಇದು ಸಣ್ಣದಾಗದಲ್ಲಪ್ಪ, ಭಾರಿ ಆಯ್ತು ಯಪ್ಪಾರ ಅಂದ.
ಹೌದು. ಹಾ.
ಇನ್ ಹೆಂಗ್ ಮಾಡುದು ಅಂದ. ಯಪ್ಪ ನೀವು ಹೆಂಗ್ ಹೇಳ್ತೀರಿ ಹಂಗೆ ನಿಮ್ಮ ಆಜ್ಞೆದೊಳಗ ನಿಮ್ಮ ನೇಮದೊಳಗ ನಡೆದು ನನ್ನ ಕರ್ತವ್ಯ ಅದ ಅಂದ.
ಹೌದು ಹೌದು.
ತುಗಾ ಒಂದ್ ಜೋಳಿಗೆ ಮಗನ ಇನ್ನು ಹೋಗೋಣ ನಡಿ ಅಂದ.
ಹಾ.
ತಾವೊಂದು ಜೋಳಿಗೆ ಹಾಕಿದ್ದ, ಇವನು ತವನಪ್ಪ ಒಂದು ಜೋಳಿಗೆ ಹಾಕಿದ.
ನೋಡಪ್ಪ ಗುರುಗಳು ಬೆನ್ನ ಹತ್ತಿ
ಬಾದಾಮಿ ಒಳಗ ನಾ ಈ ಓಣಿಲಿ ಬರ್ತನ, ನೀ ಈ ಓಣಿಲಿ ಭಿಕ್ಷಾ ಬೇಡ್ಕೊಂಡು ಬಾ ಮಗನ ಅಂದ.
ಹಾ.
ಇದು ಗುರು ಹಾಕಿ ಕೊಟ್ಟಂತ ನೇಮ ಆತಂದ.
ಹಾ.
ಈ ಓಣಿಲೆ ತವನಪ್ಪ ಭಿಕ್ಷಾ ಬೇಡ್ಕೋತ ಬಂದ, ಈ ಓಣಿಲಿ ನವಲು ಒಂದು ನಾಗಲಿಂಗ ಭಿಕ್ಷಾ ಬೇಡ್ಕೋತ ಬಂದ.
ಹೌದು ಬಂದಲ್ರಿಪ್ಪ.
ಇಬ್ಬರು ಭಿಕ್ಷಾ ಮಾಡಿಕೊಂಡು ಕ್ವಾಟೆವಾಯಿ ಗುಡಿಗೆ ಬಂದ್ರು.
ಹಾ.
ಗಿಡದ ನೆರಳೆತ್ತು, ಕೈಕಾಲು ಮುಖ ತಕ್ಕೊಂಡು ಹೆಂಗ ಕಟ್ಟೆ ಮ್ಯಾಗ ನಿತ್ತು.
ಹಾ. ತೊಳ್ಕೊಂಡು ಹಾ.
ನಾಗಲಿಂಗಗ ನಾಗಲಿಂಗ ಹೇಳ್ದ, ಏ ತವನ್ಯ ನನ್ನ ಜೋಳಿಗೆ ಒಳಗಿಂದ ಬಿಚ್ಚು ಮೊದಲ ಅಂದ.
ಹಾ.
ನಿನ್ನ ಜೋಳಿಗೆ ಅಂದಿರ್ಲಿ, ನನ್ನ ಜೋಳಿಗೆ ಬಿಚ್ಚಂದ.
ಹಾ.
ಗುರುವಿನ ಬಿಳಿಗೆ ಜೋಳಿಗೆ ಬಿಚ್ಚಿದ್ರು.
ಹಾ.
ಭಿಕ್ಷಾ ಬೇಡ್ಕೊಂಡು ಬಂದಿರತಕ್ಕಂತ ಮೃಷ್ಟಾನ್ನ ಭೋಜನವನ್ನು ಊಟ ಮಾಡಿದ್ರು.
ಏ ಮಾಡ್ರಲ್ರಿಪ್ಪ.
ತವನ್ಯಾ ನಿನ್ನ ಜೋಳಿಗೆ ಬಿಚ್ಚಿನಂದ್ರು ಕೈ ತಕೊಂಡು ಊಟ ಮಾಡಿ ನೀರು ಕುಡಿದ ಮೇಲೆ ತವನಪ್ಪ ತನ್ನ ಬೋಳಿಗೆ ಬಿಚ್ಚಿ ನೋಡ್ತಾನೆ, ಇಟ್ಟೇನು ಗಂಟಿತ್ತು.
ಹಾ. ಹಾ.
ಗುರುವಿನ ಮಹಿಮೆಯಿಂದ, ಒಂದು ಗುರುವಿನ ಆಜ್ಞೆದಿಂದ, ಗುರುವಿನ ಒಂದು ನೇಮದ ಫಲವಾಗಿ ನಡೆದದಕ್ಕಾಗಿ ತವನಪ್ಪನ ಜೋಳಿಗೆ ತುಂಬಾ ಎಲ್ಲ ಬಂಗಾರದ ಉಂಡೆ ಆಗಿತ್ತು ಪುಣ್ಯಾತ್ಮರೇ, ಬಂಗಾರದ ಉಂಡೆ ಆಗಿತ್ತು.
ಹಾ ಹಾ. ಹೌದು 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 ಹೌದ್ರಿಪ್ಪ ಹೌದು. ಹಾ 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 ಹಾ
ಜೀವನದೊಳಗ ತಾಯಿ ತಂದೆ ಬುದ್ಧಿ ಹೇಳಿದ್ ಹೇಳ್ಬೇಡ್ರಿ, ತಾಯಿ ತಂದಿದ್ ಹೇಳ್ಬೇಡ್ರಿ ಅಂತ ಇವ್ರು ಹೇಳ್ತಾರ.
ಹಾ. ಏ ಹೇಳ್ತಾರಲ್ರಿಪ್ಪ.
ಜಗತ್ತಿನೊಳಗ ತಾಯಿ ತಂದೆ ದೇವರತ್ತ ನಡೆದವ್ರು ಭೂಮಿ ತಲೆ ಮ್ಯಾಲ ಸೂರ್ಯ ಚಂದ್ರ ಇರುವವರೆಗೆ, ನೆಲವಂದ ಗಂಗೆ ಇರುವವರೆಗೆ, ಪಾರೊಂದು ಪೋರ್ ಇರುವವರೆಗೆ ಕೀರ್ತಿ ಉಳ್ದಾವ್.
ಏ ಉಳ್ದಾವಲ್ರಿಪ್ಪ.
ಇದೇ ಧಾರವಾಡ ಜಿಲ್ಲಾ ಶಿಗ್ಗಾಂವಿ ತಾಲೂಕ ಶಿಶುನಾಳದೊಳಗೆ ಇಸ್ಲಾಂ ಧರ್ಮದೊಳಗೆ ಹುಟ್ಟಿ ಬಂದ ಶರೀಫ್ ಸಾಹಿಬ.
ಹಾ. ಶರೀಫ್ ಸಾಹೇಬರು.
ಆತನ ಗುರುವ ಬ್ರಾಹ್ಮಣ ಸಮಾಜದವ ಗೋವಿಂದ ಭಟ್ಟ.
ಗೋವಿಂದ ಭಟ್ಟ.
ಗುರು ಗೋವಿಂದ ಭಟ್ಟ ಶಿಶುನಾಳ ಶರೀಫರದ ಎಂತ ಶಕ್ತಿ ಇತ್ತು ಅಂತ ಕೇಳಿದ್ರ, ಗುರು ಶಿಷ್ಯರಲ್ಲಿ ಅಷ್ಟೊಂದು ಬಾಂಧವ್ಯ ಇತ್ತು.
ಎಂತದ್ರಿಪ್ಪ ಅದು?
ಗುರು ಗೋವಿಂದ ಭಟ್ ಹೇಳ್ದಂಗ ಅವನ ಆಜ್ಞೆದೊಳಗ ಗುರುವಿನ ಒಂದು ನಿಯಮದೊಳಗ ಶರೀಫ್ ನಡೀತಿದ್ದ.
ಹಾ. ಹೌದಲ್ರಿಪ್ಪ ಹೌದು.
ಶರೀಫ್ ಸಾಹೇಬರಿಗೆ ಹೆಣ್ಣು ಕೊಡಾಕ ಬೀಗರು ಬಂದಿದ್ರು.
ಹತ್.
ಶರೀಫನ ಮನ್ಯಾಗ ಬಂದು ಕೂತಿದ್ರು.
ಹಾ.
ಕರ್ಯಾಕ್ ಕಳ್ಸಿದ್ರು. ಕಳ್ಸದೊಳಗ ಗೋವಿಂದ ಭಟ್ರ ಬಲ್ಲಿ ಕೂತಿದ್ದ ಶರೀಫ.
ಶರೀಫ್ ಕೂತಿದ್ದಲ್ರಿಪ್ಪ.
ಯಪ್ಪ ಬೀಗರು ಬಂದಾರ ನಿನಗ ಹೆಣ್ಣು ಕೊಡಾಕ, ನೀ ಈಗಿಂದ ಈಗ ಶಿಶುವಿನಾಳಕ್ ಬಾ ಅಂದಾತ.
ಹಾ. ಹಾ.
ನಾ ಬರೋದಿಲ್ಲ ಹೋಗಂದವ್.
ಹೌದು.
ನಾ ಬರೋದಿಲ್ಲ, ನಮ್ಮ ಅಪ್ಪ ಹೇಳ್ದಂಗ ನಾ ಕೇಳವಂದ.
ಹೌದ್.
ಇದೇ ಮಾತು ಕರ್ಯಾಕ ಬಂದಾವ ಗೋವಿಂದ ಭಟ್ ಹೇಳ್ದೆಪ್ಪ, ಶರೀಫ್ ಸಾಹೇಬ್ರಿಗೆ ಕನ್ಯಾ ಕೊಡಾಕ ಅವ್ರ ಊರಿಗೆ ಅವ್ರ ಮನ್ಯಾಗ ಬಂದು ಕೂತಾರ, ಕರೆದ್ರ ಬರವಾಲೆಪ್ಪ ನೀವರ್ ಹೇಳ್ರಿ ಅಂದ್ರು.
ಯಪ್ಪ ಕೊತ್ತಾರ, ಹಾ.
ಏ ಶರೀಫ, ಕರ್ಯಾಕ ಬಂದವ್ರಿಗೆ ಕಿಮ್ಮತ್ ಕೊಡು, ಈಗಿಂದ ಈಗ ನೀವು ಹೋಗು ಅಂದ್ರು.
ಶರೀಫ ಹೌದು.
ಆಯ್ತಪ್ಪ, ಇದು ಗುರು ಆಜ್ಞೆ ತಿಳ್ಕೊಂಡು ಗುರುವಿನ ಪಾದಿಗೆ ನಮಸ್ಕಾರ ಮಾಡಿ, ಗುರುವಿನ ಮತ್ತೆ ದಿಶೆ ಆರ್ಡರ್ ಆಯ್ತು.
ಹಾ ಹಾ.
ಗುರುವಿನ ಪಾದಿಗೆ ನಮಸ್ಕಾರ ಮಾಡಿ ಶಿಶುವಿನ ಆಳಕ್ಕೆ ಬಂದ.
ಹಾ ಹಾ.
ಬಂದ ಬೀಗರ ನಡುಮನೆ ಒಳಗೆ ಕೂತಿದ್ರು.
ಹೌದ್.
ಗಂಡು ನಿಶ್ಚಯ ಆಯ್ತು, ಗಂಡು ಮನಸ್ಸಿಗೆ ಬತ್ತು, ಹೆಣ್ಣು ಮನಸ್ಸಿಗೆ ಬತ್ತು.
ಹಾ ಹಾ.
ಇನ್ನ ಊಟ ಮಾಡ್ರಿ ಅಂತ ತಿಳ್ಕೊಂಡು ಊಟ ಮಾಡಾಕ ಎಲ್ಲಾರು ಕೈಕಾಲು ಮುಖ ತಕ್ಕೊಂಡ್ರು.
ಹಾ.
ಅವಾಗ ಶರೀಫ್ ಒಂದ್ ಮಾತು ಹೇಳ್ದ, ನೀವು ಕೈಕಾಲು ಮುಖ ತಕ್ಕೊಂಡು ಪಂಕ್ತಿ ಕುಂಡ್ರಿ, ನಾ ಅಟ್ ಮಕ್ಕಾ ಮದ್ದಿನಕ್ಕೆ ಹೋಗಿ ಬರ್ತೀನಿ ನಾವು.
ಏನ್ ಹೇಳ್ತಾನ್ರಿಪ್ಪ? ಹಾ ಹಾ.
ಮಕ್ಕಾ ಮದ್ದಿನ ಕಂದ ಪೇಟಿಗೆ ಬಂದು ಬೀಗರೆಲ್ಲ ಗಾಬರಿ ಆಗಿಬಿಟ್ರಿ.
ಹಾ ಹಾ. ಯಾಕ್ರಿಪ್ಪ?
ಆಗಿನ ಕಾಲದಾಗ ಮಕ್ಕಾ ಮದ್ದಿನಕ್ಕೆ ಹೋಗಿ ಬರ್ಬೇಕಾದ್ರ ಆರರಿಂದ ಏಳು ತಿಂಗಳಾಗ್ತೈತಿ.
ಹಾ.
ಯಾಕ್ರಿ ಸಾಹೇಬ್ರ?
ಹೌದು.
ಈಗ ಅವಸರ ವಿಮಾನ ಸೌಕರ್ಯ ಐತಿ ಅಂದ್ರು ಸಹಿತ ಒಂದ್ ಮೂರು ತಿಂಗಳರ ಬೇಕೀಗ.
ಏ ಬೇಕರ್ಲ
ಅಷ್ಟು ದೂರ ಐತಿ ಅದು ಹೊರದೇಶದಾಗ ಮಕ್ಕಾ ಮದಿನ.
ಹಾ.
ಮಕ್ಕಾ ಮದಿನ ಅನ್ನ ಕಟ್ಟೆ ಬರ್ತೈತಿ ಖರೆ, ಅದಕ್ಕ ಅದಕ್ಕ ಬಾಳ ದೂರ ಐತಿ ಕಾಶಿಗೆ ರಾಮೇಶ್ವರಕ್ಕಿದ್ದಂಗ.
ಬಾಳ ಅಂತರದ.
ನಾ ಮಕ್ಕಾ ಮದಿನಕ್ಕೆ ಹೋಗಿ ಬರ್ತೀನಿ, ಕೈಕಾಲು ಮುಖ ತಕೊಂಡು ಬಂದು ಪಂಕ್ತಿ ಕುಂಡ್ರಿ ಅಂದ.
ಹಾ.
ಈ ಪುಣ್ಯಾತ್ಮ ಹೆಣ್ಣು ಕೊಡಾಕ್ ಬಂದದಿವ್, ನಮಗ್ ಬುದ್ಧಿಲ್ಲ.
ಹಾ.
ಕೈಕಾಲು ಮೋತಿ ತಕ್ಕೊಂಡ ನಾವು ಊಟಕ್ಕೆ ಕುಂಡ್ರುದತ್ತ ಅಟ್ಟ ಅನ್ಗುಡ್ದ ಮಕ್ಕಾ ಮದಿನಕ್ಕೆ ಹೋಗಿ ಬರ್ತಾನತ್ತಿವ್.
ಹಾ.
ಏನ್ ನಂಬಿದಿಪ್ಪ, ಏನ್ ತಿಳಿದ್ ನಮ್ಮ ಮಗಳನ್ನ ಕೊಡಾಕ್ ಬಂದ್ವಿ ಈ ಮನೆಗೆ ಅಂದ್ರು.
ಹಾ.
ಬಡ ಬಡ ಒಳಗ್ ಹೋದ, ತಾಯಿ ತಂದೆಗೆ ನಮಸ್ಕಾರ ಮಾಡಿದ, ಹೊರಗೆ ಬಂದು ಪಂಕ್ತಿ ಕೂತ.
ಹತ್. ಹಾ. ಹಾ.
ಅವಂಗೂ ಒಂದ್ ಎಡೆ ಹಚ್ಚಿದ್ರು, ತಗೋರಿನ ಸಾಗಸ್ಲಿಂದ.
ಹೌದು.
ಬಂದ್ ಬೀಗರು ಕೇಳಿದ್ರೆ, ಏನಪ್ಪಾ ಮಕ್ಕಾ ಮದಿನಕ್ಕೆ ಹೋಗಿ ಬಂದ್ ಏನಂದ್ರು?
ಹೌದು.
ಹೋಗಿ ಬಂದ್ರಿ.
ಹಾ.
ಅಲ್ಲೋ ಪುಣ್ಯಾತ್ಮ, ಆರರಿಂದ ಒಂಬತ್ತು ತಿಂಗಳ ಟೈಮ್ ಆಗ್ತದ ಹೋಗಿ ಬರಾಕ.
ಹೌದು.
ಕೈಕಾಲು ಮುಖ ತಕ್ಕೋಗುಡ್ದ ಹೋಗಿ ಬಂದಿನ ಅಂತ ಹೇಳ್ತಿದ್ದಿ, ಸುಳ್ಳು ಯಾಕೆ ಮಾತಾಡ್ತಿದ್ಯೋ? ಗುರುವಿನ ಮಗ ಆಗಿ ಸುಳ್ಳು ಮಾತಾಡಬಾರ್ದು ಅಂದ್ರು.
ಸುಳ್ಳು ಮಾತಾಡಬಾರ್ದು.
ಆವಾಗ ಶರೀಫ್ ಹೇಳ್ದ, ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ.
ಏನ್ ಹೇಳ್ತಾನ್ರಿ? ಹಾ.
ಸವದತ್ತಿ ಸಿದ್ದಪ್ಪ ಪದ ಬರ್ದಾನ ಇಂಥದೇ ಒಂದು.
ಎಂತಾದ್ರಿಪ್ಪ?
ಹುಟ್ಟಿ ಬಂದ ಮಾನವ ಜನ್ಮಕ್ಕೆ ಬರ್ತೀರೇನ್ರಿ ಪಂಡರಪುರಕ್ಕ ತಿಳಿದ ಆ ವಿಠ್ಠಲ ರುಕ್ಮಾಬಾಯಿ ದರ್ಶನಕ, ನಿಜವಾಗಿ ನಿಂತಾರ ಪಂಡರಪುರ ಸ್ಥಳಕ್ಕ, ಅಲ್ಲಿ ಹೋಗಿ ಬಂದರಾಗುವುದು ಜನ್ಮ ಸ್ವಾರ್ಥಕ.
ದರ್ಶನಕ್ಕ ಹಾ ಹಾ.
ಇನ್ನ ಈ ಬ್ರಹ್ಮಾಂಡದೊಳಗೆ ಬಿಡಿಸ್ತಾನ ಜ್ಞಾನಿ.
ಹಾ ಏನಂತ?
ಅವ ಅಜ್ಞಾನಿ ಪಂಢರಪುರ ಕೊಂಡಾನ, ಜ್ಞಾನಿ ಇಲ್ಲಿ ಬಿಡಿಸ್ತಾನ.
ಜ್ಞಾನಿ ಏನ್ ಬಿಡಿಸ್ತಾನ್ರಿಪ್ಪ?
ಇಲ್ಲೇ ಐತಿ ಪಂಡರಪುರ ತಿಳಿದು ನೋಡಿದ್ರೆ ಇಲ್ಲದಿರ ತುಳಿದ ನೋಡಾಕ ಗುರುವ ಬೇಕಿದಕ್ಕ.
ಹಾ
ನಿಂದ ನಿನಗ ತಿಳಿದಿಲ್ಲೋ ಮೂಲ ಗುರು ಯಾತಕ, ತಮ್ಮ ನಿನ್ನ ಬಿಟ್ಟ ದೇವರಿಲ್ಲೋ ಕಡೆಕ.
ಕಡೇಕ ಹೌದು.
ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ.
ಹೌದ್.
ಹೆಂಗ ಪಿಂಡಾಂಡದ ಹಂಗ ಬ್ರಹ್ಮಾಂಡದ, ಹೆಂಗ ಬ್ರಹ್ಮಾಂಡದ ಹಂಗ ಪಿಂಡಾಂಡದ.
ಪಿಂಡಾಂಡದ.
ಅದಕ್ಕ ಜ್ಞಾನಿ ಹೇಳ್ತಾನ, ಶರೀರ ಎಂಬುದು ಶ್ರೀಶೈಲಗಿರಿಯಯ್ಯ, ಸಿಟ್ಟ ಎಂಬುದು ಭೀಮನ ಕೊಳಯ್ಯ, ಮನಸ್ಸೆಂಬುದು ಪಾತಾಳ ಗಂಗಯ್ಯ.
ಏನ್ರಿಪ್ಪ ಅದು? ಆ
ಮನಸ್ಸಿನ ಜಳಕ ಯಾರು ಮಾಡ್ತಾರ ಅವನಿಗೆ ಒಲಿತಾನ ಮಲ್ಲಯ್ಯ.
ಮಲ್ಲಯ್ಯ.
ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ.
ಚಿತ್ತವಿಟ್ಟ ಕೇಳಯ್ಯ.
ಅದಕ್ಕೆ ಹೇಳಿದ್ರ ಜ್ಞಾನಿಗಳು.
ಹಾ
ಅವಾಗ ಶರೀಫ್ ಸಾಹೇಬ್ರು ಹೇಳಿದ್ರು, ನನ್ನ ಹಡದ ತಾಯಿ ತಂದೆ ಈ ಭವವನ್ನು ತೋರಿಸಿರ್ತಕ್ಕಂತ ನನ್ನ ಮಾತು ಪಿತ್ರಗಳು ಅವರೇ ನನಗ ಮಕ್ಕ ಮತ್ತು ಮದ್ದಿನ, ಅವ್ರನ್ನ ಬಿಟ್ಟು ನನಗೆ ಇನ್ನೊಂದು ದೇವರಿಲ್ಲ ತವಾಗ ಶರೀಫ್ ಹೇಳ್ದ.
ಹಾ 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 ಹೌದು. ಹೌದು ಹೌದೌದ್ರಿಪ್ಪ ಹೌದು. ಹೌದಲ್ರಿಪ್ಪ ಹೌದು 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 ಕರೆಯದ ಮಾತ.
ತೀರ್ಥ ಕ್ಷೇತ್ರಗಳ ತಿರುಗುದು ಎಷ್ಟು ತಿಳಿದ ನೋಡ ನಿನ್ನ ಒಳಗಿನ ಗುಟ್ಟು.
ಗೊಟ್ಟು.
ಕಾಶಿ ರಾಮೇಶ್ವರ ತಿರುಗಿದ್ರೆ ದೇವರಿಲ್ಲ ತಾಯಿ ತಂದೆನ ಬಿಟ್ಟು.
ಹೌದು ಹೌದ್ರಿಪ್ಪ ಹೌದು ಕರೆಯದ ಮಾತ.
ಸುಮ್ಮನೆ ತಾಯಿ ತಂದೆ ಮನಸ್ಸು ಮರಗಿಸಿ ಅವತರನ್ನ ಪಡ ಪಡ ಬಡದು ಅವತರನ್ನ ಹೆಡಕಿನ ಮೇಲೆ ಕೈ ಹಾಕಿ ಅಂಗಳಾಗ ನುಗ್ಗಿಸಿಕೊಟ್ಟ ಹೆಡಗ್ ಜಾತ್ರೆ ತಗೊಂಡು ಕಾಶಿ ರಾಮೇಶ್ವರಕ್ಕೆ ಹೋದ್ರೆ ದೇವ್ರ ದರ್ಶನ ಆಗ್ತಾವು?
ಹಾ ಹಾ ಅಲ್ಲಿ ಅಲ್ಲಿ ತೆಗಿ ಅಲ್ಲಿ ಹಾಕತ್ರಿ.
ಆಗೋದಿಲ್ಲ.
ಹಾ
ಮನೆ ಸಣ್ಣದಿರಬೇಕು, ಮನಸ್ಸು ದೊಡ್ಡದಿರಬೇಕು.
ಏ ದೊಡ್ಡದಿರ್ಬೇಕ್ರಿಪ್ಪ.
ಗುರು ಹಾಕಿ ಕೊಟ್ಟಂತ ನೇಮದೊಳಗಿರ್ಬೇಕು, ತಾಯಿ ತಂದೆ ಮಾತು ಕೇಳಬೇಕು.
ಹೌದು.
ಮುಕ್ಕೋಟಿ ದೇವತೆಗಳು ಬಂದು ಅವನ ಮನೆ ಒಳಗೆ ಕಸ ಹೊಡಿತಾರ, ಈ ಮಾತು ನೆನಪಿನೊಳಗಿಟ್ಟುಕೋರಿ
ಹೌದ್ ಹೌದ್ರಿಪ್ಪ ಹೌದು ಹೌದು
ಅನ್ನುವಂತ ಮಾತನ್ನ ಹೇಳಿ ಇವತ್ತಿನ ದಿವಸ ಸಿದ್ಧ ಮಾಲಿಂಗರಾಯ ಗುರು ಬೀರ ದೇವರ ಧ್ಯಾನದೊಳಗ ತಲ್ಲೀನನಾಗಿ ಯಾವ ಶಿರಾಡೋಣ ಮಠದಾಗ ಸಿದ್ಧ ಮಾಲಿಂಗರಾಯಾಗ ಗುರು ಬೀರ ದೇವರ ಕಾಡಬಾರದು ಕಾಡ್ತಿದ್ದ, ಬೇಡಬಾರದು ಬೇಡ್ತಿದ್ದ.
ಹೇಳಿ. ಹಾ ಹಾ ಹೌದು.
ಮಲಪ್ಪ ಹೊರ್ತಿ ನಿಂಬ್ಯಾಳ ಗುಡ್ಡಕ್ಕ ಹುಲಿಗೆ ಹುಲಿ ಹಾಲು ತಂದು ಕೊಡು, ಹಸುವಾಗ್ಯದ ಹುಲಿ ಹಾಲು ಉಣ್ಣು ಹಂಗಾಗ್ಯದ, ಊಟಕ್ಕ ಹುಲಿ ಹಾಲು ಆಟಕ್ಕ ಹುಲಿ ಮರಿ ತಂದು ಕೊಡಬೇಕು ಅಂದ.
ತಂದ ಕೊಡು. ಹಾ ಹುಲಿ ಮರಿ
ಅವಾಗ ಮಾಲಿಂಗರಾಯ ಹೇಳಿಯಪ್ಪ, ನಿನ್ನ ಆಶೀರ್ವಾದ ನನ್ನ ತಾಯಿ ತಂದೆ ಆಶೀರ್ವಾದ ಇದ್ರ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ ಗುರುನಾಥ, ತಂದು ಕೊಡ್ತೀನಂತ ಗುರುವಿನ ಪಾದಿಗೆ ನಮಸ್ಕಾರ ಮಾಡಿ ಸಿದ್ಧ ಮಾಲಿಂಗರಾಯ ಗುರು ಹಾಕಿಕೊಟ್ಟಂತ ಒಂದು ನೇಮದೊಳಗ ದಾರಿ ಹಿಡ್ದ.
ಯಪ್ಪ ಇದ್ರ ಹಾ ಹೌದಲ್ರಿಪ್ಪ ಹೌದು.
ಯಾವ ಹಾಲ ಹಳದೊಳಗ ಹರಿದಾಡಿ ಜಳಕ ಮಾಡಿ ಬಂದು ತಾಯಿ ಕಣ್ಣಾಗ ಎಚ್ಚರ ಮಾಡಿ ತಾಯಿ ಆಶೀರ್ವಾದ ಪಡ್ಕೊಂಡು ಹೊರತಿನ ಬ್ಯಾಳ ಗುಡ್ಡದ ದಾರಿ ಹಿಡ್ದ.
ಹಾ ಹಿಡ್ದ.
ಗುರುನಾಥ ದಾರಿ ಒಳಗ ಬಂದು ರೂಪ ಬೇರೂಪ ಮಾಡ್ಕೊಂಡು ಕಾಡ್ತಿದ್ದ ಪರಿಪರಿ.
ಹಾ ಹಾ ಹಾ
ಏ ಮಲಪ್ಪ, ನಿನ್ನ ಗುರು ಬೀರದೇವ್ರು ಕೆಟ್ಟದಾನೋ, ನಿನ್ನ ಪ್ರಾಣ ತೆಗಿಯೋ ಸಂಬಂಧ ಇಂಥ ಸಂಚ ಹುಡ್ಯಾನೋ, ಹೋಗಬೇಡ ಹೊಳ್ಳಿ ಹೋಗಿ ಹೋಗ್ತಿದ್ದ.
ಓಡ್ಯಾಣ. ಹೌದು.
ಖರೆ ಅವ ನನ್ನ ಗುರು ಅನ್ನುವಂಥದ್ದು ಮಾಲಿಂಗರಾಯ ಗೊತ್ತಿತ್ತು.
ಹೌದ್.
ಮುಂದಿಟ್ಟು ಹೆಜ್ಜೆ ಹಿಂದಿಡಂಗಿಲ್ಲ, ನನ್ನ ಗುರುವಿನ ಸಲುವಾಗಿ ನನ್ನ ಪ್ರಾಣ ಹೋಗ್ಲಿ, ಕೊಟ್ಟ ಮಾತನ ತಪ್ಪಂಗಿಲ್ಲ, ಗುರುವಿನ ನೇಮದೊಳಗೆ ನಾವು ಹೋಗ್ತೀನಿ ಅಂತ ತಿಳ್ಕೊಂಡು ಮಾಲಿಂಗರಾಯ ದಾರಿ ಹಿಡ್ದ.
ಹೋಗಲಿ, ಆಹಾ
ಗುರುವಿನ ನೇಮದೊಳಗ ಮಾಳಿಂಗರಾಯ ನಡೆದಾನ ತಿಳ್ಕೊಂಡು ಸೂರ್ಯಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರಿ ಇರುವವರೆಗೆ, ನರಕ ಚತುರ್ದಶಿ ದೀಪಾವಳಿ ಅಮಾಸಿಗೆ ಮಾಳಿಂಗರಾಯ ಮಾದೇವ ಮುಂಡ ಸುತ್ತಾನ.
ಹಾ. ಹೌದು.
ಇದು ನೇಮದಿಂದ ನಡೆದದಕ್ಕಾಗಿ
ಹಾ ಹಾ ಹೌದ್.
ಅನ್ನುವಂತ ಮಾತನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ಸರಜೋಡಿ ಕಲಾವಂತರ ಚಾನ್ಸ್ ಹೋಗ್ತದ.
ಹೇಳಿ.
ಕೆಬ್ಬನ ಕಾಲದ ಚಾಳಿ ಏರ್ಸೆ ಬರತೈತಿ. ಮುಂದೆ ಯಾವ ಆಯುಧಾನ ತಯಾರು ಮಾಡ್ತೈತಿ ನೋಡು ನೋಡು ಅಂತ ಮಾತನ್ನ ಹೇಳಿ ಎರಡು ವಾಕ್ಯಗಳನ್ನು ಮುಗಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳು.
ಹಾ. ಹೌದ್. ಹೌದ್ರಿಪ್ಪ ಹೌದು.
ಮುಕ್ತಿಯ ಸ್ಥಾನ ತೆಳಗಿಡ ತಮ್ಮ ತೆಳಗಿಡ ಹೋಗಿ ನೋಡೋ ಜಾನ.
ಆ.